ವಿಷ್ಣುವನ್ನ ಅನೇಕ ಸ್ಥಳಗಳಲ್ಲಿ ಕಪ್ಪು ಕಲ್ಲಿನ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಅದನ್ನು ನೀವು ಕೂಡ ಗಮನಿಸಿರಬಹುದು. ಯಾವುದೇ ಹಿಂದೂ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಬೇಕಾದಾಗ ಅರ್ಚಕರು ಈ ಕಪ್ಪು ಕಲ್ಲನ್ನು ತಮ್ಮ ಜೊತೆಯಲ್ಲಿ ತಂದು ದೇವರ ವಿಗ್ರಹದ ಬಳಿ ಇಟ್ಟು ಪೂಜೆ ಮಾಡಲು ಪ್ರಾರಂಭಿಸ್ತಾರೆ. ಈ ಕಪ್ಪು ಕಲ್ಲಿಗೆ ಸಾಲಿಗ್ರಾಮ ಅಂತ ಕರೆಯಲಾಗುತ್ತೆ. ಒಂದು ಶಾಪದ ಕಾರಣದಿಂದ ಮಹಾವಿಷ್ಣುವು ಈ ಕಲ್ಲಿನ ರೂಪಕ್ಕೆ ತಿರುಗ್ತಾನೆ. ಆ ಶಾಪದಲ್ಲಿ ಎಷ್ಟು ಶಕ್ತಿ ಇತ್ತು ಅಂದರೆ ತ್ರಿಮೂರ್ತಿಗಳಲ್ಲಿ ಅತ್ಯಂತ ಪ್ರಬಲ ದೇವರಾದ ಮಹಾವಿಷ್ಣು ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೇ ಹೋಯಿತು. ಹಾಗಾದರೆ ಮಹಾವಿಷ್ಣುಗೆ ಸಾಲಿಗ್ರಾಮವಾಗುವಂತೆ ಶಾಪವನ್ನು ನೀಡಿದವರು ಯಾರು? ಕಪ್ಪು ಕಲ್ಲಿನ ರೂಪದಲ್ಲಿ ಭಗವಂತ ಏಕೆ ರೂಪುಗೊಂಡನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾವಿಷ್ಣುವು ಈ ಶಾಪವನ್ನು ತನ್ನ ಅತ್ಯಂತ ನಿಷ್ಠಾವಂತ ಭಕ್ತಳಾದ ವೃಂದಾಳಿಂದನೇ ಅನುಭವಿಸಬೇಕಾಯಿತು ಅನ್ನೋದು ವಿಪರ್ಯಾಸ. ಈ ವೃಂದ ರಾಕ್ಷಸ ರಾಜ ಜಲಂಧರನ ಪತ್ನಿ. ಈ ಶಾಪದ ಪರಿಣಾಮವಾಗಿ ಮಹಾವಿಷ್ಣು ಸಾಲಿಗ್ರಾಮ ಎಂಬ ಪ್ರಖ್ಯಾತ ಹೆಸರಿನ ಕಲ್ಲಾಗಿ ಪರಿವರ್ತನೆಗೊಳ್ತಾನೆ. ಈ ಕಲ್ಲು ಗಂಡಕಿ ನದಿ ದಡದಲ್ಲಿ ಮಾತ್ರವೇ ಸಿಗೋದು. ಈ ಕಲ್ಲು ಸಾಮಾನ್ಯವಾಗಿ ಕಪ್ಪು, ಕೆಂಪು ಅಥವಾ ಎರಡು ಬಣ್ಣಗಳ ಮಿಶ್ರಣದಿಂದ ಕೂಡಿದ್ದು ಒಂದು ಪೆಟ್ಟಿಗೆಯ ಒಳಗೆ ಇಟ್ಟಿರ್ತಾರೆ. ಈ ಸಾಲಿಗ್ರಾಮ ಕಲ್ಲನ್ನು ಮನೆಯೊಳಗೆ ಇಟ್ಟುಕೊಂಡಿದ್ದರೆ ಅವರು ಕಟ್ಟುನಿಟ್ಟಾದ ಸ್ವಚ್ಛತೆ, ಮಡಿ ಮೈಲಿಗೆ ನಿಯಮಗಳನ್ನು ಅನುಸರಿಸಿಯೇ ಪೂಜೆಯನ್ನು ಮಾಡಬೇಕು. ಸಾಲಿಗ್ರಾಮದ ಕಥೆಯು ಎಷ್ಟು ಕುತೂಹಲಕಾರಿಯಾಗಿದೆಯೋ ಅಷ್ಟೇ ವಿಷಾದಕರ. ಈ ಕಥೆಯು ಸೊಕ್ಕು, ಭಕ್ತಿ, ಪ್ರೀತಿ ಮತ್ತು ನಂಬಿಕೆ ದ್ರೋಹಗಳಿಂದ ಕೂಡಿದೆ. ಭಗವಂತ ಮಹಾವಿಷ್ಣು ತನ್ನ ಅತ್ಯಂತ ನಂಬಿಕಾರ್ಹ ಭಕ್ತಳಿಗೆ ಮೋಸ ಮಾಡಿ ಅದಕ್ಕೆ ಪ್ರತಿಫಲವಾಗಿ ತಾನೇ ಶಾಪಗ್ರಸ್ತನಾಗುವ ಕತೆ. ಈ ಸಾಲಿಗ್ರಾಮ ಕಲ್ಲಿನ ಕುತೂಹಲಕಾರಿಯಾದ ಪೂರ್ಣ ಕಥೆಯನ್ನು ಮುಂದೆ ಭಗವಂತ ವಿಷ್ಣು ಹೇಗೆ ಶಾಪಗ್ರಸ್ತನಾಗುತ್ತಾನೆ ಅನ್ನೋ ಒಂದು ವಿಷಯವನ್ನು ತಿಳಿದುಕೊಳ್ಳೋಣ. ಹಿಂದೆ ಒಬ್ಬ ಜಲಂಧರ ಎಂಬ ಹೆಸರಿನ ರಾಕ್ಷಸ ಇರ್ತಾನೆ. ಅವನು ಶಿವನ ಮೂರನೇ ಕಣ್ಣಿನಿಂದ ಹೊರಟ ಬೆಂಕಿಯ ಜ್ವಾಲೆಯಿಂದ ರೂಪುಗೊಂಡವನು. ಆದ್ದರಿಂದ ಅವನು ಅತ್ಯಂತ ಶಕ್ತಿಶಾಲಿ ಯೋಧನಾಗಿರ್ತಾನೆ. ಈ ಜಲಂಧರ ವೃಂದ ಎಂಬ ಹೆಸರಿನ ರಾಕ್ಷಸಿ ಯುವತಿಯನ್ನ ಮದುವೆಯಾಗ್ತಾನೆ. ಈ ವೃಂದ ರಾಕ್ಷಸ ವಂಶದಲ್ಲಿ ಜನಿಸಿದ್ರೂ ಕೂಡ ಬಹಳ ಸಾತ್ವಿಕ ಗುಣವನ್ನು ಉಳ್ಳವಳು. ಅಷ್ಟೇ ಅಲ್ಲದೆ ಮಹಾವಿಷ್ಣುವಿನ ಪರಮ ಭಕ್ತಿಯಾಗಿರ್ತಾಳೆ. ವೃಂದ ಜಲಂಧರನನ್ನ ಬಹಳ ಪ್ರೀತಿ ಮಾಡ್ತಾ ಇರ್ತಾಳೆ ಮತ್ತು ತನ್ನ ಗಂಡನಿಗೆ ಶ್ರದ್ಧಾ ಭಕ್ತಿಯ ಪತ್ನಿಯಾಗಿರ್ತಾಳೆ.
ಜಲಂಧರನು ದೇವತೆಗಳಿಗೆ ವಿರುದ್ಧವಾಗಿ ಅವರೆಲ್ಲರನ್ನೂ ಸ್ವರ್ಗದಿಂದ ಹೊರಹೋಡಿಸ್ತಾನೆ. ಅವನು ಅಲ್ಲಿ ತನ್ನದೇ ಆದ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ದೇವತೆಗಳು ಮಹಾವಿಷ್ಣು ಮತ್ತು ಶಿವನ ಬಳಿ ಹೋಗಿ ಅವರ ಸಹಾಯಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ಶಿವನಿಗೆ ತನ್ನ ಅಂಶವಿದ್ದ ಜಲಂಧರನನ್ನ ತಾನೇ ಸೋಲಿಸಲು ಸಾಧ್ಯವಿಲ್ಲವೆಂದು ತಿಳಿಸ್ತಾನೆ. ಆದರೂ ದೇವತೆಗಳ ಮೊರೆಗೆ ಹೋಗೊಟ್ಟ ಶಿವನು ಜಲಂಧರನ ಬಳಿ ಹೋಗ್ತಾನೆ ಯುದ್ಧ ಮಾಡಲು. ಇವರಿಬ್ಬರ ಮಹಾಯುದ್ಧ ಅನೇಕ ವರ್ಷಗಳ ಕಾಲವೇ ನಡೆಯುತ್ತೆ. ವರ್ಷಗಳ ಕಾಲ ಈ ಯುದ್ಧ ನಡೆದರೂ ಜಲಂಧರನ ಪತ್ನಿಯ ನೈತಿಕತೆ ಮತ್ತು ಅವನ ಮೇಲಿಟ್ಟಿದ್ದ ಶ್ರದ್ಧಾಭಕ್ತಿಯು ಜಲಂಧರನಿಗೆ ರಕ್ಷಣೆಯನ್ನು ಕೊಟ್ಟಿದ್ದರಿಂದ ಅವನನ್ನು ಸೋಲಿಸಲು ಮಹಾದೇವನಿಗೆ ಸಾಧ್ಯವಾಗುವುದೇ ಇಲ್ಲ. ವೃಂದೆಯು ರಾಕ್ಷಸ ರಾಜಕುಮಾರಿ ಮತ್ತು ರಾಕ್ಷಸ ರಾಜನ ಪತ್ನಿಯಾಗಿದ್ದರೂ ಕೂಡ ಮಹಾವಿಷ್ಣುವಿನ ಪರಮಭಕ್ತೆ. ಭಗವಾನ್ ವಿಷ್ಣುವಿಗೆ ತನ್ನನ್ನು ಅರ್ಪಿಸಿಕೊಂಡ ತಪ್ಪನ್ನ ಅರಿತುಕೊಂಡು ಮಹಾವಿಷ್ಣುವನ್ನು ತನ್ನ ನಿಜರೂಪವನ್ನು ತೋರಿಸೆಂದು ಕೇಳ್ತಾಳೆ. ಅವಳಿಗೆ ತಾನು ನಂಬಿಕೆ ಇಟ್ಟುಕೊಂಡಿದ್ದ ತನ್ನ ಆರಾಧ್ಯ ದೈವ ಮಹಾವಿಷ್ಣುವೇ ತನ್ನನ್ನು ಮೋಸಗೊಳಿಸಿದನಲ್ಲ, ಅವನಲ್ಲಿಟ್ಟಿದ್ದ ಶ್ರದ್ಧಾ ಭಕ್ತಿ ಛಿದ್ರವಾಗಿ ಹೋಗುತ್ತೆ. ಭಗವಾನ್ ವಿಷ್ಣುವು ತನ್ನ ಪತಿಯ ವೇಷದಲ್ಲಿ ಬಂದು ತನ್ನನ್ನು ಮೋಸ ಮಾಡಿದನೆಂದು ಅವನಿಗೆ ಶಾಪವನ್ನು ಕೊಟ್ಟು ಬಿಡ್ತಾಳೆ. ಅವಳು ಭಗವಾನ್ ವಿಷ್ಣುವು ಒಂದು ಕಲ್ಲಾಗಿ ಹೋಗಲಿ ಎಂದು ಶಾಪವನ್ನು ಕೊಡ್ತಾಳೆ. ವಿಷ್ಣು ಅವಳ ಶಾಪವನ್ನು ಒಪ್ಪಿಕೊಂಡು ಸಾಲಿಗ್ರಾಮ ಕಲ್ಲಾಗಿ ಪರಿವರ್ತನೆಯಾಗ್ತಾನೆ. ವೃಂದೆಯು ತನ್ನ ಹೃದಯ ಒಡೆದು ಹೋದದ್ದರಿಂದ ತನ್ನ ಜೀವನವನ್ನು ಅಲ್ಲೇ ಕೊನೆಗೊಳಿಸಲು ನಿರ್ಧಾರ ಮಾಡ್ತಾಳೆ. ವಿಷ್ಣುವು ತನ್ನ ಅತ್ಯಂತ ಶ್ರೇಷ್ಠ ಭಕ್ತೆಯನ್ನು ಮೋಸ ಮಾಡಿದ್ದಕ್ಕಾಗಿ ತಪ್ಪಿತಸ್ಥ ಭಾವನೆಯನ್ನು ಹೊಂದುತ್ತಾನೆ. ಆ ಕಾರಣದಿಂದಾಗಿ ವೃಂದೆಗೆ ಅವಳ ಚಿತಾಭಸ್ಮದಿಂದ ತುಳಸಿ ಜನ್ಮ ತಾಳುತ್ತಾಳೆಂದು ಮತ್ತು ಅವಳನ್ನು ಸಾಲಿಗ್ರಾಮ ಕಲ್ಲಿಗೆ ಕೊಟ್ಟು ಮದುವೆಯಾಗುವಳೆಂದು ವರವನ್ನು ನೀಡ್ತಾನೆ. ಹೀಗೆ ಆಗುವುದರಿಂದ ವೃಂದೆಯ ಪಾತಿವ್ರತೆಯು ಕಳಂಕಗೊಳ್ಳದೆ ಅವಳು ಶಾಶ್ವತವಾಗಿ ಮಹಾವಿಷ್ಣುವಿನ ಜೊತೆಯಲ್ಲಿರ್ತಾಳೆ. ಹಾಗೆ ಮುಂದುವರೆದು ಮಹಾವಿಷ್ಣು ತಾನು ತುಳಸಿ ಇಲ್ಲದೆ ಆಹಾರವನ್ನು ಸ್ವೀಕರಿಸುವುದಿಲ್ಲವೆಂದು ಹೇಳ್ತಾನೆ. ಆದ್ದರಿಂದ ಮಹಾವಿಷ್ಣು ಪ್ರಸಾದದಲ್ಲಿ ಯಾವಾಗಲೂ ಒಂದು ತುಳಸಿ ದಳ ಇಟ್ಟೇ ನೀಡಲಾಗುತ್ತೆ. ದೇವ ಪ್ರಬೋಧಿನಿ ಏಕಾದಶಿಯ ಮಾರನೇ ದಿವಸ ಬರುವ ಉತ್ಥಾನ ದ್ವಾದಶಿಯಂದು ಸಾಲಿಗ್ರಾಮದ ಕಲ್ಲಿನ ಜೊತೆ ತುಳಸಿ ಗಿಡವನ್ನು ಇಟ್ಟು ಮದುವೆ ಮಾಡಿದರೆ ದಂಪತಿಗಳಿಗೆ ಅತ್ಯಂತ ಶ್ರೇಯಸ್ಕರವೆಂದು ಹೇಳ್ತಾರೆ. ಹಾಗೆ ಮಾಡೋದ್ರಿಂದ ತಮ್ಮ ವೈವಾಹಿಕ ಜೀವನಕ್ಕೆ ಸಂತೋಷ ಮತ್ತು ಏಳಿಗೆಯನ್ನು ತರುತ್ತದೆ ಎಂದು ನಂಬಿಕೆ. ಇದು ಸಾಲಿಗ್ರಾಮವಾದ ಮಹಾವಿಷ್ಣುವಿನ ರೋಚಕವಾದ ಕತೆ. ತನ್ನ ಭಕ್ತೆ ವೃಂದಾಳಿಂದನೇ ದೇವದೇವ ಮಹಾವಿಷ್ಣು ಶಾಪವನ್ನು ಪಡಿತಾನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದ.